ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ನೀವೇನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷೀನನ್ನು ಹುಡುಕ್ತಾ ಇದ್ರೆ ನಮ್ಮಲ್ಲಿ ಸಿಗ್ತಾವ್ರಿ. Bagalkot district, Badami taluk, Yarakoppa S P ಗ್ರಾಮದೊಳಗೆ ಸಿಗ್ತಾವೆ. ಬೆಸ್ಟ್ ಕ್ವಾಲಿಟಿ ಒಳಗೆ ಮಷಿನ್ಗಳು ಅದಾವ್ರಿ. ಕಾಂಟ್ಯಾಕ್ಟ್ ನಂಬರ್ನ ನಾನು ನಿಮ್ಗೆ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕಾಶಿ ಮಾತಾಡ್ರಿ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂತೀನಿ. ಭಾಳಷ್ಟು ಜನ ಕಾಮೆಂಟ್ ಹಾಕ್ತಿದ್ರಿ ನಮಗೆ ಹೆಣ್ಣು ಕುರಿದು ವಿಡಿಯೋ ಮಾಡ್ರಿ ಅಂತೇಳಿ. ಈಗ ಹೆಣ್ಣು ಕುರಿ ಬಜಾರಿಗೆ ಹೊಂಟೇನ್ರಿ ನಾನು. ಎರಡಲ್ ನಾಲ್ಕಲ್ ಆರಲ್ ಎಂಟಲ್ ಮರಿ ಕುರಿ ಹೋಗುಣ್ರಿ. ಇದೇನೈತಲ್ರಿ ಟಗರು ಮರಿ ಬಜಾರ್ದಾಗಿಂದ ಹೊರಗಡೆ ಬಂದ್ರೆ ನಮಗೆ ನೆಕ್ಸ್ಟ್ ಇದು ಕಾಣತ್ರಿ. ಇಲ್ಲಿ ಇದು ದಾರಿ ಒಳಗೆ ಕಾಣ್ತ್ರಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಆರಾಮ್ ಸರ್, ಆರಾಮ್. ಇವಾಗ ದೋಸ್ತರ ಕ್ರಾಸ್ ಮಾಡೋಣ್ರಿ. ಕ್ರಾಸ್ ಮಾಡ್ತಾ ಇದೀನಿ. ಇದೆಲ್ಲ ಟಗರು ಮರಿಗೆ ಮೇವು ತಿನ್ನಕ ದಾವಣಿ ಅದಾವ. ಆಮೇಲೆ ಈ ಕಡೆ ಬಂದೆವಪ್ಪ ಅಂದ್ರೆ ತಂತಿ ಬಲಿ. ಆಮೇಲೆ ಈ ಕಡೆ ಹೊಳಿದಪ್ಪ ಅಂತಂದ್ರೆ ನಮಗ ಕುರಿಗಳು. ಕುರಿಗೆ ಮೊದಲೆಲ್ಲ ನಾರ್ಮಲ್ ರೇಟ್ ಐತ್ರಿ. ಇವಾಗೆಲ್ಲ ಹನ್ನೆರಡು ರಿಂದ ಹನ್ನೆರಡು ಸಾವಿರ ಹದಿಮೂರು ಸಾವಿರದಿಂದ ಹಿಡಿದು ಆಲ್ಮೋಸ್ಟ್ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೈದು ಸಾವಿರ ತನಕ ವ್ಯಾಪಾರ ನಡೆಯತೈತಿ. ನೀವು ಆಲ್ಮೋಸ್ಟ್ ನೋಡಿರ್ತೀರಿ ಇನ್ಸ್ಟಾಗ್ರಾಮ್ ಒಳಗೆ ಐವತ್ತೈದು ಸಾವಿರಕ್ಕೆ ಎರಡು ಕುರಿ ಮುಗ್ದುವು, ಐವತ್ತು ಸಾವಿರಕ್ಕೆ ಒಂದು ಕುರಿ ಮುಗಿದುವು ಅಂತೇಳಿ ಎಲ್ಲ ವ್ಯಾಪಾರ ನೋಡಿರ್ತೀರಿ. ಹಿಂಗೆಲ್ಲ ಅದಾವ. ನೋಡೋಣ ಬರೀ ಇವತ್ತು ಹೆಂಗೆ ಹೆಂಗೆ ವ್ಯಾಪಾರ ನಡ್ದಂತೇಳಿ. ಅಣ್ಣ ತಗೋ ಏನ್ರಿ ಅವನ ತಗೊಂಡ್ರಿ? ಹೆಂಗೆ ಕೊಟ್ರಿ? ಇನ್ನೂ ಆಗಿಲ್ಲ. ಹಾಂ ಹಾಂ ಅಣ್ಣ ಏನು ಹೇಳತ್ತೀರ?
ಏ ಅಲ್ಲದಾರ ಮಾಲಾಕ್ರ.
ಅಲ್ಲ ಅಲ್ಲ ಆಗ್ಯಾವನಿಲ್ಲ ದೋಸ್ತ. ನೋಡ್ರಿ ಕುರಿ ಮಾತ್ರ ಭಾಳ ಚಲೋ ಅದಾವ. ಎರಡಲ್ಲ ನಾಲ್ಕಲ್ಲ ಕುರಿನೇ ಹಿಡ್ದಾರ. ವ್ಯಾಪಾರ ನಡದತ್ ನೋಡ್ರಿ. ಹಾ ಹೆಂಗ್ ನಡ್ದ ವ್ಯಾಪಾರ? ನಡ್ದ ವ್ಯಾಪಾರ ಹೆಂಗ್ ನಡ್ದೈತಿ? ಹದಿನಾರುವರೆ ಹೆಂಗ್ ಕೇಳಾಕತ್ತಾರ ದೋಸ್ತ. ನೋಡ್ರಿ ಹದಿನಾರುವರೆ ಹೆಂಗ್ ಕೇಳಾಕತ್ತಾರ ಅಂತ ಇನ್ನ ಹೇಳಿಲ್ರಿ ಅವರು. ಹದಿನಾರುವರೆ ಹೆಂಗ್ ಕೇಳತ್ತಾರ ಇನ್ನ ಹೇಳಿಲ್ಲ.
ಕಿರಿಕಿರಿ ಬೇಡ ನೋಡ, ನೀವು ಒಯ್ರಿ ಹದಿನಾರುವರೆ ಹಂಗ.
ದೋಸ್ತರು ನೋಡ್ರಿ, ಹದಿನಾರುವರೆ ಹಂಗಾದ್ರೆ ಇಷ್ಟು ಕುರಿ ಒಯ್ ಏನಾಗತ್ತಾರ ನೋಡ್ರಿ ಹದಿನಾರುವರೆ. ಆದ್ರೂ ಗಬ್ಬಾಗಿಲ್ರಿ ಕರಿಗೆ, ನಾವು ಎರಡಲ್ಲ ನಾಲ್ಕಲ್ಲ ಅದಾವು. ಇವೊಂದು ಮೂರು ನಾಲ್ಕು ರೀ, ಅವೊಂದು ನಾಲ್ಕು, ಹದಿನಾರುವರೆ ಹಂಗೆ ಫೈನಲ್ ಹೇಳತ್ತಾರ. ಹದಿನೈದುವರೆ ಹಂಗೆ ಕೇಳಿದ್ರು ನೋಡ್ರಿ. ಇವು ಏನು ಹೇಳತ್ರಿ ವ್ಯಾಪಾರ ಇವಕ್ಕ? ಅವ್ರಲ್ಲ ರೀ, ಅವರು ರಾಂಗ್ ನಂಬರ್. ಇಲ್ಲಿ ಅದು ನೋಡ್ರಿ ಕುರಿಗಳು. ಸರ್ ಏನು ಹೇಳತ್ರಿ ವ್ಯಾಪಾರ ಇವಕ್ಕ?
ಬರ್ತಿರ್ಬೇಕು ಹಂಗಾರ.
ವ್ಯಾಪಾರ ಏನು ಹೇಳಕತ್ರಿ ಅವಕ್ಕ?
ವ್ಯಾಪಾರ ಹದಿನೆಂಟುವರೆ ಹೇಳಿ.
ಹದಿನೆಂಟುವರೆ. ಎಷ್ಟು ಅದಾವ್ರಿ ಕುರಿ ಅವ?
ಇಪ್ಪತ್ತಾರು.
ಇಪ್ಪತ್ತಾರು. ಎಲ್ಲ ಆರಲ್ಲ ನಾಲ್ಕಲ್ಲ?
ಹ್ಞೂ, ಆರಲ್ಲಿ ನಾಲ್ಕಲ್ಲಿ ಬಾಯ್ ಮಾಡುದು ಎಲ್ಲ ಅದು.
ಹಾಂ, ಹದಿನೆಂಟುವರೆ ಹೆಂಗೆ ಅದಾವ್ರಿ. ಅಂದ್ರ ಮರಿ ಕುರಿನೂ ಅದಾವ.
ಹ್ಞೂ, ಮರಿ ಕುರಿ ಮರಿ ಸೇರಿಸಿ ಅದಕ್ಕೆ ಈಗ ಹದಿನಾಲ್ಕು ರೀ, ಹದಿನೈದು ಹಿಂಗೆ ಕೇಳ್ತಾರೆ.
ಹೆಂಗೆ ಕೇಳತ್ತಾರ್ರಿ? ಹದಿನಾಲ್ಕುವರೆ ಹದಿನೈದುವರೆ ಹಿಂಗೆ. ಓಕೆ ದೋಸ್ತ ನೋಡ್ರಿ, ಕುರಿ ಸ್ವಲ್ಪ ಹಳ್ಳಿ ಬಿದ್ದಂಗೆ ಕಾಣ್ತಾವ. ಮೇದಪ್ಪ ಅಂದ್ರೆ ಭಾಳ ಚಲೋ ಕಾಣ್ತಾವ. ಕುರಿ ಮಾತ್ರ ಆಲ್ಮೋಸ್ಟ್ ಜೋಡಿಯಲ್ಲಿ ಬಿನ್ ಕುರಿನ ಅದಾವ ನೋಡ್ರಿ. ಈ ಕಡೆ ಕೆಂಗುರಿ ಅದಾವ್ರಿ. ಅಣ್ಣ ಏನು ಹೇಳತ್ರಿ ಅವಕ್ಕ? ವ್ಯಾಪಾರ ಏನು ಹೇಳತ್ರಿ?
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ಹೇಳತ್ರಿ. ಎಷ್ಟು ಅದಾವ ನೀವು?
ಮೂವತ್ತು.
ಮೂವತ್ತು. ದೋಸ್ತ ನೋಡ್ರಿ, ಮೂವತ್ತು ಕುರಿ ಅದಾವು, ಹದಿನೆಂಟು ಸಾವಿರ ರೂಪಾಯಿ ಹೇಳತ್ತಾರ ವ್ಯಾಪಾರ. ಆಲ್ಮೋಸ್ಟ್ ಹೆಂಗ ಕೇಳಾಕತ್ತಾರ ಸೌಕರ?
ಹದಿನಾಲ್ಕು ರೀ, ಹದಿನೈದು ಕೇಳ್ತಾರೆ.
ಹದಿನಾಲ್ಕುವರೆ ಹದಿನೈದು ಸಾವಿರ ರೂಪಾಯಿ ಕೇಳತ್ತಾರ. ಓಕೆ, ನಿಮ್ದ ನಿಮ್ಮ ನಿಮ್ಮ ರೇಟ್?
ಹದಿನಾರು.
ಹದಿನಾರುವರೆ ಮ್ಯಾಗ ಬಂದ್ರು. ಓಕೆ ದೋಸ್ತ ನೋಡ್ರಿ, ಈ ರೀತಿಯಾಗಿ ಐತಿ. ಆಮೇಲೆ ಅಲ್ಲೊಂದು ಕುರಿ ಎರಡು ಮರಿ ಹಾಕಿದ್ ಬರ್ರಿ, ತೋರಿಸ್ತೀನಿ ನಿಮ್ಗೆ. ಅದು ಎರಡು ಮರಿ ಹಾಕೈತೇನ? ಅದ ಒಂದು ಹಾಕೈತೇನ್ರಿ?
ಒಂದು ಹಾಕೈತ್ರಿ.
ಓಕೆ, ಏನು ಹೇಳತ್ತೀರಿ ಅಂದ್ರೆ ರೇಟ್ ಇವಕ್ಕ?
ರೇಟ್ ಹದಿನೆಂಟುವರೆ.
ಹದಿನೆಂಟುವರೆ ಸಾವಿರ ಹೇಳತ್ತೀರಿ. ಓಕೆ ದೋಸ್ತ ನೋಡ್ರಿ, ಹದಿನೆಂಟುವರೆ ಸಾವಿರ ಹೇಳತ್ತಾರ ನೋಡ್ರಿ. ವ್ಯಾಪಾರ ಇದೆ, ಕೇಳೋದಾದ್ರೆ ಮತ್ತೆ ಹೆಚ್ಚು ಕಡಿಮೆ ನಡೀತೈತ್ರಿ.
ಕಡಿಮೆ ಮಾಡಿ ಕೊಡ್ತೇವ್ರಿ.
ನಮ್ಮ I D follow ಅದ್ರಿ. ಓಕೆ, ಹೆಚ್ಚು ಕಡಿಮೆ ಅಂದ್ರೆ ಹೆಂಗೆ ಕೇಳತ್ತಾರನ?
ಹದಿನೈದು ಸಾವಿರ ಹಂಗತ್ತ ಕೇಳ್ತಾರೆ.
ಹದಿನೈದು ಸಾವಿರ ಹಿಂಗೆ ಕೇಳತ್ತಾರ. ಓಕೆ,
ಇನ್ನೊಂದ್ ಸ್ವಲ್ಪ ನೋಡಿ ಕೊಡ್ಬೇಕಂತ
ಇನ್ನೊಂದು ಹೆಚ್ಚ ಕಮ್ಮ ಬಂದ್ರೆ ಒಂದು ಸ್ವಲ್ಪ ಮ್ಯಾಗ ಬಂದ್ರೆ ಕೊಟ್ಬಿಡ್ತಾರೆ. ಓಕೆ,
ಬಿಡ್ತಾನ.
ಬರ್ದವ್ರೆ, ಧನ್ಯವಾದಗಳು.
ನೋಡ್ತೇವೆ, ದಿನ ನೋಡ್ತೇವೆ.
ಯಾವ್ರಣ್ಣ?
ಮನಿಕೇರಿ.
ಮನ್ನಿಕೇರಿ. ಭಾಳಷ್ಟು ಮಂದಿ ಕುರಿ ವಿಡಿಯೋ ಮಾಡ ಅಂತ ಹೇಳತ್ತಿದ್ರಿ, ಅದಕ್ಕೆ ಈ ಕಡೆ ಬಂದೀವಿ ನಾವು.
ನಾವು ದಿನ ನೋಡ್ತೇವೆ.
ಬರಬ ದೋಸ್ತರ, ಇಲ್ಲೊಂದಿಷ್ಟು ಅದಾವ, ಇವು ಹೆಂಗದಾವ ಕೇಳುನು. ಅದ ಏನ್ ಹೇಳ್ತೀರಿ ವ್ಯಾಪಾರ? ವ್ಯಾಪಾರ ಏನ್ ನಡ್ದತ್ರಿ? ಏನ್ ಹೇಳತ್ರಿ ವ್ಯಾಪಾರ ಹೇಳ್ರಿ. ವಿಡಿಯೋ ಮಾಡ್ಕೊಂಡು ಹೇಳಾರಿ ನಾವ. ಹೇಳ್ರಿ, ಏನ್ ಹೆಂಗ್ ನಿಮ್ ವ್ಯಾಪಾರ ಏನ್ ಹೇಳತ್ತೀರಿ ಅವಕು?
ಇಪ್ಪತ್ತು ಸಾವಿರ ರೂಪಾಯಿ.
ಇಪ್ಪತ್ತು ಸಾವಿರ ಹೇಳಕತ್ತೀರಿ. ಎಷ್ಟ್ ಅದಾವ್ರಿ ಕುರಿ ಅವ?
ಇಪ್ಪತ್ತೈದು.
ಇಪ್ಪತ್ತೈದು ಕುರಿ ಅದಾವ ದೋಸ್ತ್ ನೋಡ್ರಿ, ಇಪ್ಪತ್ತೈದು ಕುರಿ ಅದಾವ. ಇಪ್ಪತ್ತು ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತಾರ. ಕಾಲಾಗ ಮರಿ ಎಷ್ಟ್ ಅದಾವ್ರಿ? ಹತ್ತು ಮರಿ ಅದಾವ. ಹತ್ತು ಮರಿ ಅದಾವ ನೋಡ್ರಿ ಕಾಲಾಗ. ಇಪ್ಪತ್ತು ಸಾವಿರ ಹೇಳತ್ತಾರ. ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅಂದ್ರೆ ಹೆಂಗ ಹೆಂಗ್ ಕೇಳತ್ತಾರ್ರಿ?
ಇನ್ನ ಕೇಳಿಲ್ಲ,
ಅಂದ್ರ ಮುಂದ ಒಂದೆಣ್ಣಕ್ಕೆ ಬಂದ್ ಯಾರ ಕೇಳಿದ್ದು?
ಕೇಳಿಲ್ಲ, ಕೇಳಿಲ್ಲ.
ಕೇಳಿಲ್ಲ. Okay okay, ದೋಸ್ತ ನೋಡ್ರಿ, ಇಲ್ಲೊಂದಿಷ್ಟು ಅದ ನೋಡ್ರಿ ಕುರಿಗಳು. ಇವೆಲ್ಲ ದೊಡ್ಡ ಕುರಿ ನೋಡ್ರಿ ಮರಿ. ಬಾ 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 ವ್ಯಾಪಾರನೂ ಹಂಗೆ ಇರ್ಬೋದು. ಅಣ್ಣ ಏನ್ ಹೇಳತ್ತೀರಿ ವ್ಯಾಪಾರ?
ಮೂವತ್ತು ಸಾವಿರ.
ಮೂವತ್ತು ಸಾವಿರ ಹೇಳತ್ತೀರಿ. ಓಕೆ, ಎಷ್ಟದಣ್ಣ ಕುರಿ?
ಐವತ್ತು ಕುರಿ ಐವತ್ತು ಮರಿ.
ಐವತ್ತು ಕುರಿ ಐವತ್ತು ಮರಿ, ಮೂವತ್ತು ಸಾವಿರ ರೂಪಾಯಿ.
ಮೂವತ್ತು ಸಾವಿರ.
ಆ ಹೆಂಗ ಕೇಳತ್ತಾರಣ್ಣ?
ಇಪ್ಪತ್ತ್ಮೂರು ಸಾವಿರ ಹಂಗೆ ಕೇಳ್ತಾರೆ.
ಇಪ್ಪತ್ಮೂರು ಸಾವಿರ ಕೇಳಿರಿ. ನಿಮ್ದ್ರಿ?
ನಮ್ದು ಇಪ್ಪತ್ನಾಲ್ಕು ಕೊಡ್ಬೋದು.
ಇಪ್ಪತ್ನಾಲ್ಕು. ಓಕೆ ದೋಸ್ತ ನೋಡ್ರಿ, ಕುರಿ ಮಾತ್ರ ದೊಡ್ಡ ಸೈಜ್ ಐತಿ ನೋಡ್ರಿ ಕುರಿ. ಏನು ಮಾತಾಡೋಂಗಿಲ್ರಿ. ಭಾಳ ಅಂದ್ರೆ ಇದ್ರಾಗ ಮೂವತ್ತು ಅದಾವಲ್ರಿ. ಮೂವತ್ತರೊಳಗ ಭಾಳ ಅಂದ್ರೆ ಒಂದು ಎಂಟ ಐದ ಸಣ್ಣದು ಬರ್ಬೋದು. ಮೆಕ್ಕಿದ ದೊಡ್ಡ ಕುರಿ ನೋಡ್ರಿ. ಇದೆಲ್ಲ ನೋಡ್ರಿ ಹೆಂಗೈತಿ ಇದೆಲ್ಲ ದೊಡ್ಡ ಸೈಜ್.
ಯಾಕಂದ್ರೆ ಎಡ ಬಿಡಪ್ಪ.
ಓರಿ ಏ ಟಗರ್ ಹತ್ತಕ್ ಆಗೋದಿಲ್ರಿ, ಹೆಂಗದ ಕುರಿ. ಯಾವ್ರ ಸೊಗರಿವ? ಯಾವ್ರಿ? ನಕ್ರಗುಂದಿ. ಬಾ ಬಾ ಬಾ, ನಕ್ರಗುಂದಿ ನೋಡ್ರಿ.
ಏ ಇಂಥ ಸಾಕಾಗ.
ಇಲ್ಲೊಬ್ರು ಅದಾರ ನೋಡ್ರಿ ನಮ್ಮ ಅಣ್ಣಾರ. ಏ ಏಸದ ನೀವು
ಮೂವತ್ತೈದು ಕುರಿ ಅದಾವ, ಮೂರು ಮರಿ ಅದಾವ.
ಮರಿ? ಮೂವತ್ತೈದು ಕುರಿ, ಮೂವತ್ತೈದು ಕುರಿ ಮೂರು ಮರಿ. ದೋಸ್ತ ನೋಡ್ರಿ, ಎಲ್ಲ ಕರ್ಗಿ ಟೈಪ್ ಕಾಣ್ತಾವ್ರ ನನಗ. ಅಲ್ಲಲ್ಲ ಎರಡಲ್ಲ ನಾಲ್ಕಲ್ಲ, ಏನ ಎರಡಲ್ಲ ನಾಲ್ಕಲ್ಲ ಅದಾವ ನೀವು? ಎರಡಲ್ಲ ನಾಲ್ಕಲ್ಲ ಆರಲ್ಲ. ಏನ್ ಹೇಳ್ತೀರಿ ವ್ಯಾಪಾರ? ಆ ಇಪ್ಪತ್ತೆರಡು ಸಾವಿರ ರೂಪಾಯ್ದಂಗ. ಓಕೆ, ಹೆಂಗ್ ಹೆಂಗ್ ನಡದೈತಿ?
ಹದಿನೈದು ಸಾವಿರ ಹದಿನೈದುವರೆ ಕೇಳಾಕತ್ತ.
ಹದಿನೈದು ಹದಿನೈದುವರೆಗೆ ನಡದೈತಿ. ಓಕೆ ದೋಸ್ತ ನೋಡ್ರಿ, ಇವು ಚಲೋ ಅದ್ರಿ ಕುರಿ ಎಲ್ಲ ಅಂದ್ರ ಸಣ್ಣ ಏಜ್ ಆಕತಿ. ಯಾವ್ರವ?
ನರಗುಂದ ತಾಲೂಕು ಹಿರೇಕೊಪ್ಪ.
ಫಾರ್ಮಿನ ಕುರಿನ?
ಫಾರ್ಮಿನ ಅಲ್ಲ ಕುರಿ.
ಓಕೆ, ಮನ್ಯಾಗ ಮೇಯ್ಸಿದ, ಹೊರಗೆ ಮೇಯ್ಸಿದ ಹಿಂಗ. ಓಕೆ ಓಕೆ, ನರಗುಂದ ತಾಲೂಕು ಹಿರೇಕೊಪ್ಪ. ಓಕೆ ದೋಸ್ತ ನೋಡ್ರಿ, ಇಲ್ಲೊಂದಿಷ್ಟು ಕುರಿ ಅದಾವ ನಮ್ಮ ದೋಸ್ತನುವ. ಹುಲಿ ಏನ್ ಹೇಳತ್ತಿ ವ್ಯಾಪಾರ? ಹದಿನೆಂಟುವರೆ ಸಾವಿರ ರೂಪಾಯಿ ಹೇಳತ್ತಿ ದೋಸ್ತ ನೋಡ್ರಿ, ಹದಿನೆಂಟುವರೆ ಸಾವಿರ ರೂಪಾಯಿ ವ್ಯಾಪಾರ ಹೇಳತ್ತನ. ಕುರಿ ಮಾತ್ರ ಆ ಐದು ಮರಿ ಇಪ್ಪತ್ತು ಕುರಿ, ಹದಿನೆಂಟುವರೆ ಸಾವಿರ ರೂಪಾಯಿ ಹೇಳತ್ತಿ ದೋಸ್ತ ನೋಡ್ರಿ. ಕುರಿ ಮಾತ್ರ ಚಲೋ ಅದ ನೋಡ್ರಿ, ಎಲ್ಲ ನೋಡ್ರಿ ಹೆಂಗೈತಿ ಸೈಜ್. ಆಮೇಲೆ ಇದು ನೋಡ್ರಿ, ಇದು ದೊಡ್ಡ ಸೈಜ್. ಯಾಕಂದ್ರೆ ಚಂಡ ನೆಲ್ಲಾಗಿಟ್ಟು ಒಂದು ಅದಾವು ಹಿಂಗೆ ಕಾಣ್ತಾವ ನಿಮ್ಗೆ. ಚಲೋ ಅದಾವ ಕುರಿ. ಆದ್ರೆ ಒಂದೊಂದು ಇದ್ದ ಇವ ಮನುಷ್ಯ ಬಂದು ನೋಡ್ರಿ ಮರಿ. ಕುರಿ ಮಾತ್ರ ಇವ ಮನುಷ್ಯ ಭಾಳ ಬಂದ್ರಿ ಇವತ್ತು. ಹೈಯೆಸ್ಟ್ ನೋಡ್ರಿ ಬಜಾರಿಗಿದೆ. ಅದ್ರಾಗ ಇಲ್ಲೊಂದು ಬ್ಯಾಚ್ ಐತಿ. ಓಕೆ, ಆಲ್ಮೋಸ್ಟ್ ನೋಡಿದ್ವಿ. ನಾನು ಭಾಳ ವಿಡಿಯೋ ಭಾಳ ಲೆಂತ್ ಆತ ವಿಡಿಯೋ ನಾನು ಮುಗ್ಸಾಕ್ತೀನಿ. ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೇನಾರ ಡೌಟ್ ಇತ್ತಂದ್ರೆ ಕಾಮೆಂಟ್ ಮಾಡಿರಿ. ಧನ್ಯವಾದಗಳು.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ನೀವೇನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷೀನನ್ನು ಹುಡುಕ್ತಾ ಇದ್ರೆ ನಮ್ಮಲ್ಲಿ ಸಿಗ್ತಾವ್ರಿ. Bagalkot district, Badami taluk, Yarakoppa S P ಗ್ರಾಮದೊಳಗೆ ಸಿಗ್ತಾವೆ. ಬೆಸ್ಟ್ ಕ್ವಾಲಿಟಿ ಒಳಗೆ ಮಷಿನ್ಗಳು ಅದಾವ್ರಿ. ಕಾಂಟ್ಯಾಕ್ಟ್ ನಂಬರ್ನ ನಾನು ನಿಮ್ಗೆ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕ್ಯಾಶಿ ಮಾತಾಡ್ರಿ.